ಅವೈಜ್ಞಾನಿಕ ರಸ್ತೆ ವಿಭಜಕ ಕಾಮಗಾರಿಗೆ ವಿರೋಧ, ಹೋರಾಟದ ಎಚ್ಚರಿಕೆ ನೀಡಿದ ಸಿ.ಟಿ. ಅಶೋಕ್ ಕುಮಾರ್. ಪಟ್ಟಣದ ಪುರಸಭೆ ವತಿಯಿಂದ ಗುರುಭವನದಿಂದ ಹೇಮಾವತಿ ಕಚೇರಿವರೆಗೆ ಬಿಎಂ ರಸ್ತೆ ವಿಭಜಕ ಡಿವೈಡರ್ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು, ಜನರ ತೆರಿಗೆ ಹಣ ಪೋಲು ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆಗಳ ಮಧ್ಯೆ ನಿರ್ಮಿಸಲಾಗುತ್ತಿರುವ ಡಿವೈಡರ್ಗಳು ವೈಜ್ಞಾನಿಕವಾಗಿ ಮಾಡುತ್ತಿಲ್ಲ. ಇದರಿಂದ ವಾಹನ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗುತ್ತಿದೆ. ಈಗಾಗಲೇ ಚೆನ್ನಾಗಿದ್ದ ರಸ್ತೆಯನ್ನು ಹಾಳು ಮಾಡಲಾಗಿದ್ದು, ಇದರಿಂದ ಅಪಘಾತಗಳು ಆಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಬಿಜೆಪಿ ಮುಖಂಡ ನಂಜುಂಡೇಗೌಡ ಮಾತನಾಡಿ, ಈ ಕುರಿತು ಸೋಮವಾರ ಜಿಲ್ಲಾಧಿಕಾರಿಗಳು ಹಾಗೂ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿ, ಸಮಸ್ಯೆಗೆ ಸ್ಪಂದಿಸದಿದ್ದರೆ ಬುಧವಾರ ತಾಲೂಕಿನ ಎಲ್ಲಾ ಸಂಘ ಸಂಸ್ಥೆಗಳು ಮತ್ತು ನಾಗರಿಕರು ಸೇರಿ ರಸ್ತೆ ತಡೆ ನಡೆಸಲಾಗುವುದು, ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಜೊತೆಗೆ ಅನಿರ್ದಿಷ್ಟಾವಧಿ ಉಪವಾಸ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ವಾರ್ಡ್ ನಂಬರ್ 1ರ ಗುರುಭವನದ ಹತ್ತಿರದಿಂದ ನವೋದಯ ಶಾಲೆಯ ಸರ್ಕಲ್ವರೆಗೆ ರಸ್ತೆ ಕಾಮಗಾರಿ ಜೊತೆ ಡಿವೈಡರ್ ಕಾಮಗಾರಿ ಮಾಡುತ್ತಿರುವ ಕಾರಣ ರಸ್ತೆ ಅಗಲ ಕಡಿಮೆಯಾಗಿದ್ದು, 3ರಿಂದ 4 ಅಡಿಗಳಷ್ಟು ರಸ್ತೆ ಕಡಿಮೆಯಾಗಿರುವುದರಿಂದ ವಾಹನ ಸವಾರರು ಅಪಾಯ ಎದುರಿಸುವಂತಾಗಿದೆ ಎಂದು ಆರೋಪಿಸಿದರು. ನಗರ ಯೋಜನಾ ಪ್ರಾಧಿಕಾರದ ಸದಸ್ಯ ರೋಹಿತ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಯಾವುದೇ ಅಪಘಾತ ಸಂಭವಿಸಿದರೆ ಅದರ ಸಂಪೂರ್ಣ ಹೊಣೆಗಾರಿಕೆಯನ್ನ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ಹೊರಬೇಕಾಗುತ್ತದೆ ಎಂದರು. ಸಾರ್ವಜನಿಕರ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಅವೈಜ್ಞಾನಿಕ ಕಾಮಗಾರಿಯನ್ನು ತಕ್ಷಣ ನಿಲ್ಲಿಸಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೊಸ ನಕ್ಷೆ ರೂಪಿಸಿ ಕಾಮಗಾರಿ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ಸಿಟಿ ಅಶೋಕ್, ನಗರ ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ರೋಹಿತ್, ಮಾಜಿ ಪುರಸಭಾ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ನಂಜುಂಡ ಮೈಮ್, ಕಾಂಗ್ರೆಸ್ ಮುಖಂಡರುಗಳಾದ ದಿಂಡುಗೂರು ಶಿವಲಿಂಗೇಗೌಡ, ಟಗರು ರಾಘು, ಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.
ಮಧ್ಯದೊಳಗಡೆ ರೋಟರಿ ಸಿಸ್ಟಮಿನ ದೊಡ್ಡ ಸರ್ಕಲ್, ಎಸ್ಪೆಷಲಿ ನಮಗೆ ಅಲ್ಲಿ ನಾಯರ ಬಂಕ್ ಎದುರುಗಡೆ ಯಾವ ರೋಡ್ ಇಂಟರ್ಸೆಪ್ಟ್ ಆಗೋದಿಲ್ಲ. ಆ ಜಾಗದಲ್ಲಿ ಅಷ್ಟು ದೊಡ್ಡ ಸರ್ಕಲ್ ಅವಶ್ಯಕತೆನೇ ಇರೋಲ್ಲ ಅಂತ ಹೇಳಿ ನಾವು ತಿಳ್ಕೊಂಡಿರೋ ಕೆಲವು ವಿಚಾರಗಳಲ್ಲಿ ಇದೆ ಸರ್. ಅದು ಇಲ್ಲ, ಅದು ಅವಶ್ಯಕತೆ ಇದೆ, ಅದು ಬೇಕು ಅನ್ನೋದನ್ನ ಅವರು ಜಸ್ಟಿಫೈ ಮಾಡೋದಾದ್ರೆ ಕನ್ಸರ್ನ್ ಇಂಜಿನಿಯರ್ಸ್ಗಳು ನಮಗೆ ತೋರಿಸಿದ್ರೆ ಆಗ್ತದೆ. ಮೋರ್ ಓವರ್ ಅಷ್ಟು ದೊಡ್ಡ ಸರ್ಕಲ್ ಮಾಡದೇ ಆದಾಗ ಅದು ವೆಹಿಕಲ್ ವಿಡ್ತ್ ಎಷ್ಟು ಬರ್ತದೆ, ಆಗ ಮ್ಯಾಕ್ಸಿಮಮ್ ಲಿಮಿಟ್ಸ್ ತನಕ ನಮ್ಮ ರೋಡನ್ನ ಯುಟಿಲೈಸ್ ಮಾಡಬೇಕಾಗತ್ತೆ. ಅದು ಮಾಡಿದ ಪಕ್ಷದಲ್ಲಿ ಪೆಡೆಸ್ಟ್ರಿಯನ್ಸ್ಗೆ ನಮ್ಮ ಮುಂಚೆ ಏನು ಪೇವರ್ಸ್ಗಳು ಹಾಕಿ ಮಾಡಿದ್ರು ಅದು ಜಾಗನೇ ಉಳಿಯೋದಿಲ್ಲ ಸರ್. ಮೊದಲೇ ನ್ಯಾರೋ ಇದೆ. ಇವನ್ ಡಿವೈಡರ್ಸ್ ಅಷ್ಟೇ ಟೇಪರಿಂಗ್ ಮೆಥಡ್ಸ್ಗಳು ಹೆಂಗಿರಬೇಕು, ಯೂ ಟರ್ನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋಷ್ಟು ಪ್ರೊವೈಡ್ ಮಾಡಿದ್ರು ಸಾಕಾಗ್ತಿತ್ತು ಅಂತ ಹೇಳಿ ಕೆಲವು ಕಡೆ ಇದೆ ಸರ್ ನಾಮ್ಸ್ಗಳು. ಎಲ್ಲದಕ್ಕೂ ಸ್ಟಡಿ ಮಾಡಿದ್ದೀವಿ. ನಾವು ಕೇಳ್ತಾ ಇರೋದು ಇಲ್ಲ, ಅದು ಅವಶ್ಯಕತೆ ಇದೆ ಅಂತ ಅಂದಮೇಲೆ ಅದಕ್ಕೆ ಬೇಕಾದಂಥ ಸಬ್ಸ್ಟಿಟ್ಯೂಟ್ ಐಡಿಯಾಸ್ಗಳು ಬೇಗ. ಈಗ ನಮಗೆ ಫುಟ್ಪಾತ್ಗಳು ಲಾಸ್ ಆಗುತ್ತೆ, ಅದಕ್ಕೆ ಏನು ಆಲ್ಟರ್ನೇಟಿವ್ ಏನು ಮಾಡ್ಕೊಡ್ತೀರಾ?
ಇದು ನಿಜವಾಗ್ಲೂ ಸರ್ಕಲ್ಸ್ ಅವಶ್ಯಕತೆ. ಇದನ್ನೆಲ್ಲದನ್ನು ಕ್ಲಾರಿಟಿ ಕೇಳ್ತಾ ಇದೀವಿ ಸರ್ ಅಷ್ಟೇ. ಎಲ್ಲದೂ ಜಸ್ಟಿಫೈ ಮಾಡೋದೇ ಆದ್ರೆ ಅವರು ನಾವು ಒಪ್ಕೊಳ್ಬೋದು. ಇಲ್ಲ, ಯಾವುದು ರೀಸನ್ಸ್ ಇಲ್ಲ, ಸುಮ್ಮನೆ ಏನೋ ಒಂದು ಗ್ರಾಂಟ್ಸ್ನ ಮಿಸ್ಯೂಸ್ ಆಗ್ತದೆ ಅನ್ನೋದು ಒಂದು ಪರ್ಪಸ್ಸೇ ಆದರೆ ಅದಕ್ಕೆ ಖಂಡಿತ ನಮ್ ಎಲ್ಲಾರ್ದು ನಾವು ವಿರೋಧ ಇದೆ. ನಾವು ಅದಕ್ಕೋಸ್ಕರ ಪ್ರತಿಭಟನೆ ಮಾಡಬೇಕು ಅನ್ನೋ ಉದ್ದೇಶ ಸರ್.
ನಂಜುಂಡಮೈ, ಚಂದ್ರಾಪಟ್ಟಣ.
ನಾವು ಶಿವಲಿಂಗೇಗೌಡರು, ನಿಂಜೂರು.
ರೋಹಿತ್ ಅಂತ ಹೇಳಿ ಚನ್ನರಾಯಪಟ್ಟಣ. ರಾಘವೇಂದ್ರ ಅಂತ ಚನ್ನರಾಯಪಟ್ಟಣ.
ಶೇಖರ್ ಅಂತ ಚನ್ನಪಟ್ಟಣ.
ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರೆ, ಈ ಒಂದು ಪತ್ರಕರ್ತೆಯ ಸಭೆಯನ್ನು ಕರೆದಿರೋ ಉದ್ದೇಶ ಇಷ್ಟೇ. ಈಗ ಏನು ಒಂದು ಕಾಮಗಾರಿ ನಡೀತಾ ಇದೆ, ಮಕಾನ್ ಸರ್ಕಲಿಂದ ಅಪ್ ಟು ನವೋದಯ ಸರ್ಕಲ್ವರೆಗೂ ಸುಮಾರು 6 ಕೋಟಿಯಿಂದ 7 ಕೋಟಿವರೆಗೂ ಅಂದಾಜು ವೆಚ್ಚದಲ್ಲಿ ಒಂದು ಕೆ ಶಿಫ್ಟ್ ಅಂತ ಒಂದು ವರ್ಕನ್ನು ಕಾಮಗಾರಿ ನಡೀತಾ ಇದೆ. ರಸ್ತೆ ಏನು ತುಂಬ ಚೆನ್ನಾಗಿರ್ತಕ್ಕಂಥ ರಸ್ತೆಯೂ ಕೂಡ ಹಾಳು ಮಾಡಿ ಅದನ್ನು ದುರಸ್ತ ಎಲ್ಲ ಗಬ್ಬೆಳಿಸಿ ಮತ್ತೆ ಅದನ್ನು ಪುನರ್ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಮರು ಡಾಂಬರೀಕರಣ ಎಲ್ಲ ಮಾಡಲಿ, ಅದಕ್ಕೆ ನಮ್ಮದು ಅಭ್ಯಂತರ ಇಲ್ಲ. ಇವರು ಈಗ ಈ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಆಗಲಿ ಮತ್ತು ಈ ಗುತ್ತಿಗೆದಾರರು ನಾವು ಹೋಗಿ ಕೇಳಿದ್ದಿಷ್ಟೇ. ನಾವು ಮೊನ್ನೆ ಮಂಗಳವಾರ ಹೋಗಿ ಕೇಳಿದ್ವಿ, ಇದನ್ನು ಕಾಮಗಾರಿ ಮಾಡ್ತಾ ಇರೋದು ನೀವು ಸರ್ಕಲ್ ಮಾಡಿ ಡಿವೈಡರ್ ಮಾಡಿ, ಡಿವೈಡರ್ನ ಮಧ್ಯದಲ್ಲಿ ಒಳಗಡೆ ಆ ಡಿವೈಡರ್ ಒಳಗಡೆನೇ ಸರ್ಕಲ್ ಇರಬೇಕು. ನೀವು ಡಿವೈಡ್ರಿಂದ ಹೊರಗಡೆ 6 ಅಡಿ ಆ ವೃತ್ತ ಬಂದಿದೆ, ಅದು ಅಪಘಾತಕ್ಕೆ ತುಂಬ ಆಗ್ತಂಥ ಒಂದು ಅವಕಾಶ ನೀವು ಹೆಚ್ಚು ಅದನ್ನು ಮಾಡಿದಿರಿ, ತುಂಬ ಅಪಘಾತಗಳಾಗ್ತವೆ. ಇದನ್ನು ದಯವಿಟ್ಟು ಕೆಲಸ ನಿಲ್ಲಿಸಿ ಅಂತ ಹೇಳಿದ್ವಿ ನಾವು ಆ ಸಂಬಂಧಪಟ್ಟ ಇಂಜಿನಿಯರ್ಗೆ ಎಲ್ಲ. ಅವರು ನಮ್ಮ ಮೇಲಧಿಕಾರಿ ಇಂಜಿನಿಯರು ಹೇಳಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದುಬಿಟ್ಟು ಕಾಂಟ್ರಾಕ್ಟ್ ಗಮನಕ್ಕೆ ತಂದು ನಾವು ನಿಲ್ಲಿಸ್ತೀವಿ ಅಂದರು, ಕೆಲಸ ನಿಲ್ಲಿಸಿಲ್ಲ. ಈಗ ನಮ್ಮ ಉದ್ದೇಶ ಇಷ್ಟೇ, ಅವ್ರು ಕಾಮಗಾರಿ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಗೆ ಏನು ಡಿವೈಡರ್ ಇದೆ, ಡಿವೈಡರ್ ಅಗಲ ಅದು ಹೆಚ್ಚು ನಾಮ್ಸ್ ಎಲ್ಲ PWD engineer ಜೊತೆ ಎಲ್ಲ ಮಾತಾಡಿದ್ವಿ, ಅದೆಲ್ಲ ನಾಮ್ಸ್ ಎಲ್ಲ ಟೆಕ್ನಿಕಲ್ ಎಲ್ಲ ತಂದು ಇಟ್ಕೊಂಡಿದ್ವಿ. ಯಾವ ಥರ ಡಿವೈಡರ್ ಹೆಂಗಿರಬೇಕು, ಡಿವೈಡ್ ಆ ಸರ್ಕಲ್ ಹತ್ರಕ್ಕೆ ಹೋಗ್ಬೇಕಾದ್ರೆ ಏನು ಅದು ಸರ್ಕಲ್ ಇದೆ, ಆ ಸರ್ಕಲ್ ಹತ್ರ ಹೋಗ್ಬೇಕಾದ್ರೆ ಡಿವೈಡ್ ಅಗಲ ಆಗಬಾರ್ದು, ಅದು ಹೋಗ್ತಾ ಹೋಗ್ತಾ ಕಡಿಮೆನೇ ಹೋಗಬೇಕು. ಸೊ ನೀವು ಗಾಡಿ ಕಟ್ ಮಾಡ್ಲಿಕ್ಕೆ ಆಗಲ್ಲ ಅಗಲ ಇದ್ದರೆ. ಸೊ ಅದರಿಂದ ನಮ್ಮ ಉದ್ದೇಶ ಇಷ್ಟೇ. ಏನೀಗ ಆಲ್ರೆಡಿ ಈಗ ಬಂಕ್ ನಯನ ಬಂಕ್ ಏನು ನಯರ ಬಂಕ್ ಇದೆಯಲ್ಲ, ಅಲ್ಲಿ ಒಂದು ವೃತ್ತ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಅದು ಮಧ್ಯ ಡಿವೈಡ್ರಿಂದ ಹೊರಗಡೆ 4 ಅಡಿ ಹೆಚ್ಚಿಗೆ ಬಂದಿದೆ, ಎರಡೂ ಕಡೆನೂ ಆಗಲಾಗಿದೆ. ಮತ್ತು ಈಗ ಏನು ರೈಲ್ವೆ ಸ್ಟೇಷನ್ಗೆ ಹೋಗೋಂಥ ಸಂದರ್ಭದ ಆ ಜಾಗದಲ್ಲೂ ಕೂಡ ಸರ್ಕಲಲ್ಲಿ ಆಲ್ರೆಡಿ ಅದನ್ನು ಕಾಮಗಾರಿನ ಎಲ್ಲನೂ ಕೂಡ ಕಿತ್ತಿ ಬೆಡ್ಡೆಲ್ಲ ಹಾಕಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ. ಅದನ್ನು ನಿಲ್ಲಿಸಿ ಅಂತ ಹೇಳಿದ್ರು ಕೂಡ ಅದೆಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ದಾರೆ, ಆ ಡಿವೈಡ್ರಿಗೆಲ್ಲ ಮಣ್ಣೆಲ್ಲ ತುಂಬ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾವು ಆಲ್ರೆಡಿ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟ್ರು, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆಲ್ಲ ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಇವರು ಇನ್ನು ಕೇವಲ 3 ದಿನದಲ್ಲಿ ನಮಗೆ ಅದನ್ನು ಯಾವುದನ್ನು ಕೂಡ ಇದ್ರ ಬಗ್ಗೆ ಮಾಹಿತಿ ನೀಡಿ ಕೆಲಸವನ್ನು ಕಾಮಗಾರಿ ನಿಲ್ಲಿಸ್ತಾರೆ. ಆ ಡಿವೈಡ್ ಸರ್ಕಲನ್ನು ತೆರವುಗೊಳಿಸ್ತಾ ಹೋದರೆ ನಾವು ಏನೆಲ್ಲ ಸಂಘ ಸಂಸ್ಥೆ ಇರ್ಬೋದು, ಎಲ್ಲರೂ ಕೂಡ ಸೇರಿ, ರೈತ ಸಂಘದಲ್ಲಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಮತ್ತು ಇನ್ನೂ ಎಲ್ಲ ಜನಗಳೆಲ್ಲ ಸೇರಿ, ಕಾರ್ಯಕರ್ತರೆಲ್ಲ ಸೇರಿ ನಾವು ಅದನ್ನು ತಡೆಯನ್ನು, ರಸ್ತೆ ತಡೆ ಒಂದು ಚಳುವಳಿಯನ್ನು ಮಾಡ್ತೇವೆ. ಈ ಏನಾದರೂ ಈ ಹೊಣೆಗಾರಿಕೆ ಇದೆ, ಅಪಘಾತ ಏನೋ ಆದರೆ ಇದಕ್ಕೆ ಮುಖ್ಯ ಹೊಣೆಗಾರಿಕೆ ಈ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಮತ್ತು ಇಂಜಿನಿಯರ್ ಹೊಣೆಗಾರಿಕೆ ಆಗ್ತಾರೆ. ಈ ಉದ್ದೇಶ ನಾವು ಅಷ್ಟೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ತರ್ತಾ ಇದ್ದೀವಿ. ನಾವು ಆಲ್ರೆಡಿ ಫ್ಯಾಕ್ಸ್ ಮುಖಾಂತರ ಇದನ್ನು ಕೂಡ ನಾವು ಪೋಸ್ಟ್ ಮಾಡಿದ್ವಿ. ಈ ನಿಮ್ಮ ಮಾಧ್ಯಮ ಮುಖಾಂತರನೇ ಇದೇ ರೀತಿ ಇದು ಪ್ರಚಾರ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಗಮನಕ್ಕೆ ಹೋಗ್ಬೇಕಿದು. ಸೊ ಏನಾದರೂ ಇವರು ಸೋಮವಾರದ ಒಳಗಡೆ ನಮಗೆ ಇದನ್ನು ಗಮನಕ್ಕೆ ಹರಿಸಿ ಇದನ್ನು ಮಾಡದ ಹೋದ ಪಕ್ಷದಲ್ಲಿ ನಾವು ಇದನ್ನು ಅವತ್ತು ರಸ್ತೆ ಚಳುವಳಿ ಮಾಡ್ತೀವಿ. ಮತ್ತು ಅದಕ್ಕೂ ಕೂಡ ಬಗ್ಲಿಲ್ಲ ಅಂದರೆ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವೆ. ಈ ಒಂದು ನಮ್ಮ ರಸ್ತೆ ತಡೆ ಚಳುವಳಿ ಏನು ಮಾಡ್ತೀವಿ, ಅದಕ್ಕೆಲ್ಲ ಆ ಭಾಗದ ಜನಗಳೇನಿದ್ದಾರೆ ಎಲ್ಲ ಸ್ನೇಹಿತರುಗಳು ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರೋತ್ಸಾಹ ಕೊಡಬೇಕಾಗ್ತದೆ. ಬರಾಳ್ ಇರ್ಬೋದು, ಬೆಳಗುಳ ಇರ್ಬೋದು, ಮತ್ತು ಜನಿವಾರ, ನುಗ್ಗೇಳಿ ಈ ಕಡೆ ರೋಡ್ ಅಂತದ್ದು, ಕಲ್ಕೆರೆ ಸೈಡ್ ಹೋಗುವಂಥವ್ರು ಎಲ್ಲರೂ ಕೂಡ ಅದಕ್ಕೆ ನಮಗೆ ಜನಗಳು ಬಂದು ಅವತ್ತು ಸಹಕಾರ ಮಾಡಿ. ಯಾಕೆ ನಾವು ಜನಗಳ ಹಿತದೃಷ್ಟಿಯಿಂದ ಮಾಡ್ತಾ ಇರೋದು, ಈ ನಮ್ಮ ಸ್ವಂತಕ್ಕೆ ಏನು ಮಾಡ್ತಾ ಇಲ್ಲ ನಾವು ಇದನ್ನು. ಇಷ್ಟೆಲ್ಲ ನಾವು ಸೇರಿದ್ವಿ ಅಂದರೆ ಒಂದು ಜನತೆಗೆ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರೆ ನಿಮಗೆ ಎಲ್ಲರಿಗೂ ನಾವು
ನೆಂಟರಿಷ್ಟಿದ್ರೆ ಅವ್ರಿಗೆ ರವಾನೆ ಮಾಡೋಕ್ಕೇನೋ ಅವ್ರಿಗೆ ಕೇಳ್ದೋ, ಇದೆಲ್ಲ ಇಂಟರ್ನೆಟ್ ಒಳ್ಳೆವೆಲ್ಲ ಎಲ್ಲಿಗೆ ತಗೊಂಡೋಗ್ತಾ ಇದ್ದೀರಾ? ನಮ್ಮ ಅಂಗಡಿ ಮುಂದದ್ದು ನಾವೇ ಕಿತ್ಕೊಂಡು ನಮ್ಮ ಮನೆಗೆ ತಗೊಂಡೋಗ್ತೀವಿ ಅಂದ್ರೆ ಇಲ್ಲ ಇಲ್ಲ, ಇದಕ್ಕೊಂದು ಒಂದು ಇದಿದೆ, ಇವು ಎಲ್ಲ ಕಡೆ ಒಂದು ಕಡೆ ಶೇಖರಿಸ್ಬೇಕು ಅಂತ ನಮ್ಗೆ ಆರ್ಡರ್ ಆಗಿದೆ ಅಂತ ಹೇಳಿದರೆ, ಆ ಮೊದಲು ಆ ಇಂಟರ್ಲಾಕ್ಗಳು ಏನಿದೆ, ಆ ಇಂಟರ್ಲಾಕ್ಗಳು ಎಲ್ಲಿದೆ, ಎಲ್ಲಿ ಹೋಗ್ತಾ ಇದೆ, ಯಾವ ನೆಂಟರಿಷ್ಟ್ರಿಗೆ ಹೋಗ್ತಾ ಇದೆ, ಯಾವ ಕಾರ್ಯಕರ್ತರಿಗೆ ಹೋಗ್ತಾ ಇದೆ ಅನ್ನೋದು ಸಹಿತ ಆ ಇಂಜಿನಿಯರ್ ಸಂಬಂಧಪಟ್ಟವರು ಇದನ್ನು ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತ ಮನವಿ ಮಾಡ್ತೀವಿ.
ಸಿಟಿ ಆರ್ಸಿ ಕ್ಲಬ್ ಪಕ್ಕ ಅದನ್ನು ಮಾಡಿದ ಪುರಭವನ ಮಾಡ್ತಾ ಇದ್ದಾರೆ. ಆ ಹಿಂದೆ ಇದ್ದಿದ್ದಂಥ ತೇಗದ ಮರಗಳು ಎಲ್ಲ ಏನೇನು ಅದು ಒಳ್ಳೊಳ್ಳೆ ಮೆಟೀರಿಯಲ್ಸ್ ಏನಾಯ್ತೋ ಗೊತ್ತಿಲ್ಲ. ಪ್ಲಸ್ ಆ ಜಾಗ ಸೂಕ್ತನೇ ಅಲ್ಲ ನಗರಸಭೆಗೆ, ಪುರಸಭೆಗೆ. ಯಾಕೆಂದರೆ ವೆಹಿಕಲ್ ನಿಲ್ಸಕ್ಕೆ ಜಾಗ ಇಲ್ಲ, ಸಿಗ್ನಲ್ಲು ನೀವು ವೆಹಿಕಲ್ಗಳು ನಿಲ್ಲಿಸ್ಬೇಕು ಅಂತ ಸ್ಟಾಫ್ದೇ ವೆಹಿಕಲ್ ನಿಲ್ಸೋಕ್ಕಾಗಲ್ಲ. 30 ನಗರಸಭೆ ಇದ್ರೆ 35 ಜನ ಕೌನ್ಸಿಲರ್ಸ್ ಬರ್ತಾರೆ, ಸ್ಟಾಫ್ ಎಲ್ಲ ಇರ್ತಾರೆ, ಜಾಸ್ತಿ ಇರ್ತದೆ, 50 ಜನ ಸ್ಟಾಫ್ ಇರ್ತಾರೆ. ಅವರೆಲ್ಲ ಎಲ್ಲಿ ವೆಹಿಕಲ್ ನಿಲ್ಲಿಸ್ತಾರೆ? ಸೆಲ್ಲರ್ ಕೂಡ ಜಾಗ ಸಾಕಾಗಲ್ಲ. ಅಲ್ಲಿರೋ ಒಂದು 2 ಕಾರ್ ನಿಲ್ಸೋಕ್ಕಾಗಲ್ಲ, ಸೆಲ್ಲರಲ್ಲಿ ಒಂದು 20 ಬೈಕ್ ನಿಲ್ಸೋಕ್ಕಾಗಲ್ಲ. ಈಗ ಸದಸ್ಯರು ಬೈಕಲ್ಲಿ ಎಲ್ಲಿ ನಿಲ್ಲಿಸ್ತೀರಿ? ಮತ್ತು ಸಿಗ್ನಲ್ಲು ಹೊರಗಡೆ ನಿಲ್ಸೋಕ್ಕಾಗಲ್ಲ. ಇದು ಏನು ಟೆಕ್ನಿಕಲ್ ಅದು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಒಂದು ಅಪ್ಗ್ರೇಡ್ ಮಾಡೋ ಒಂದು ಚಿಂತನೆನೇ ಇಲ್ಲ ಟೌನನ್ನು. ಒಂದು ಅಟ್ಲೀಸ್ಟ್ ಒಂದು ಡೆವಲಪ್ ಆಗ್ತದೆ.
ಸರ್ಕಾರದಿಂದ ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿ ವಿಚಾರದ ಬಗ್ಗೆ ಈ ಪುರಸಭಾ ವ್ಯಾಪ್ತಿಯ 1ನೇ ವಾರ್ಡಿನಿಂದ ಕಮೆನ್ಸ್ ಆಗಿ ಮೇಲ್ಗಡೆ ಹೇಮಾವತಿ ಇಲಾಖೆವರೆಗೂ ಏನು ಕಾಮಗಾರಿ ನಡಿಬೇಕು ಅಂತ ನಡೀತಾ ಇದೆ. ಇದರಲ್ಲಿ ಅವೈಜ್ಞಾನಿಕವಾಗಿದೆ ಮತ್ತು ತಾಲೂಕು ಆಡಳಿತ ನಿಷ್ಕ್ರಿಯವಾಗಿದೆ. ಯಾವುದೇ ಥರದ ಪೊಲೀಸ್ ಇಲಾಖೆಗೆ ಆಗಲಿ, ಕಂದಾಯ ಇಲಾಖೆ ಆಗಲಿ, ಯಾವುದೇ ಇಲಾಖೆಯೂ ತಮ್ಮ ಸ್ವ ಪ್ರತಿಷ್ಠೆಯಿಂದ ತಮ್ಮ ಇದು ಹಿಡಿತದಲ್ಲಿ ಇಟ್ಕೊಂಡು ಸಾರ್ವಜನಿಕವಾಗಿ ಬಹಳ ತೊಂದರೆ ಆಗ್ತಾಯಿದೆ. ಅದರಿಂದ ದಯಮಾಡಿ ತಾಲೂಕು ಆಡಳಿತ ನಿಷ್ಕ್ರಿಯಗೊಂಡಿದೆ. ಇದಕ್ಕೋಸ್ಕರ ನಾವೆಲ್ಲರೂ ಸೇರಿ ಏನು ಒಂದು ಅವ್ಯವಸ್ಥೆ ಇದೆ, ಆ ಅವ್ಯವಸ್ಥೆ ಬಗ್ಗೆ ಹೋರಾಟಕ್ಕಿಳಿದು ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಒಳ್ಳೆಯ ಕೆಲಸಗಳನ್ನು ಮಾಡೋ ರೀತಿಯಲ್ಲಿ ಹೋಗಬೇಕು ಅನ್ನೋ ಒಂದು ರೀತಿಯಲ್ಲಿ ಮುಷ್ಕರನ ನಾವು ಮಾಡೋಕ್ಕೆ ರೆಡಿಯಾಗಿದ್ವಿ, ಮಾಡ್ತೀವಿ ಬುಧವಾರ.
ಈ ಒಂದು ರಸ್ತೆ ಕಾಮಗಾರಿ ಮಾಡಿದಾರಲ್ಲ, ಅವರು ಇನ್ನೂ 5 ವರ್ಷ ಈ ರಸ್ತೆನ ಮೇಂಟೈನ್ ಮಾಡಬೇಕು. ಅವರು ಇನ್ನೂ ಫುಟ್ಪಾತ್ಗೆ ಲೈಟೆಲ್ಲ ಹಾಕ್ಸ್ಬೇಕು. ಈ ಲೈಟು ಈ ರಸ್ತೆಗೆ ಹಾಕ್ತಾರಲ್ಲ, ಆ ಲೈಟೆಲ್ಲ ಹಾಕ್ಸ್ಬೇಕು. ಅವ್ರಿಗೆ ಇನ್ನೂ ಬಿಲ್ಲಾಗಿಲ್ಲ. ಈ ರಸ್ತೆ ಮೇಲೆ ಮತ್ತೆ ಡಾಂಬರೀಕರಣ ಮಾಡುವುದು ತುಂಬ ಅವೈಜ್ಞಾನಿಕ, ಮಾಡಲೇಬಾರ್ದು. ಇದ್ರ ಜೊತೆಗೆ ಏನು ಅಂತ ಅಂದರೆ, ಒಂದು ಸರ್ಕಲ್ಲು 8 ಮೀಟ್ರು, ಇನ್ನೊಂದು ಸರ್ಕಲ್ಲು 8 ಮೀಟ್ರು, ಕಾಲ್ನಳ್ಳಿ ಹತ್ರ 6 ಮೀಟ್ರು ಇವರು ಪ್ರಾಜೆಕ್ಟಲ್ಲಿ ಇರೋದು. ಆ 8 ಮೀಟ್ರ್ ಸರ್ಕಲ್ ಏನಾಗಿದೆ ಅಂತಂದರೆ, ಡಿವೈಡ್ರಿಂದ ಹೊರಗಡೆ 2.5-3 ಅಡಿ ಹೊರಗಡೆ ಬಂದಿದೆ. ಅದು ಅವೈಜ್ಞಾನಿಕ. ಯಾರೇ ಒಬ್ಬರು ಆ ಕಡೆಯಿಂದ ಈ ಕಡೆಯಿಂದ ಲೆಫ್ಟು ರೈಟು ಬರುವಂಥ ಎಲ್ಲ ವೆಹಿಕಲ್ಗಳು ಸಹ ಆ ಡಿವೈಡ್ರಿಗೆ, ಆ ಒಂದು ಸರ್ಕಲ್ಗೆ ಆಕ್ಸಿಡೆಂಟ್ ಆಗೋದು ತುಂಬ ತುಂಬ ಆಕ್ಸಿಡೆಂಟ್ ಆಯ್ತವೆ. ಇದ್ರ ಜೊತೆಗೆ ಏನಪ್ಪ ಅಂತ ಅಂದರೆ, ಈ ರಸ್ತೆ ಪಕ್ಕದಲ್ಲಿ ಅರ್ಧ ತಾರ್ ಹಾಕ್ತಾರೆ, ಅರ್ಧ ಇಂಟರ್ಲಾಕ್ ಹಾಕ್ತಾರೆ. ಮೊದಲೇ ಇದ್ದಂಥ ಇಂಟರ್ಲಾಕು ತುಂಬ ಚೆನ್ನಾಗೇ ಇತ್ತು. ಅದು ಇಂಟರ್ಲಾಕನ್ನು ಕಿತ್ತಿ ಮತ್ತೆ ತಾರಾಕಿ ಮತ್ತೆ ಇಂಟರ್ಲಾಕ್ ಆಗೋದು ಅವೈಜ್ಞಾನಿಕ. ಇದು ಸರ್ಕಾರದ ಈ ದುಡ್ಡನ್ನು ಸುಮ್ಮನೆ ಅನಾವಶ್ಯಕವಾಗಿ, ಜನಗಳ ತೆರಿಗೆ ದುಡ್ಡನ್ನು ಅನಾವಶ್ಯಕವಾಗಿ ಸಂಬಂಧಪಟ್ಟಂಥ ಈ ಕಾಂಟ್ರಾಕ್ಟರ್ಗಳಿಗೆ ಅನುಕೂಲ ಆಗಲಿ ಮತ್ತು ಆ ಸಂಬಂಧಪಟ್ಟವರಿಗೆ ಕಮಿಷನ್ ಬರಲಿ ಅನ್ನೋ ಉದ್ದೇಶದಿಂದಲೇ ಈ ಒಂದು ಕಾಮಗಾರಿ ಮಾಡ್ತಾ ಇರೋದು. ಇದು ಅವೈಜ್ಞಾನಿಕವಾಗಿದೆ.
ಇದನ್ನು ಇವರು ನಿಲ್ಲಿಸಿ ಮತ್ತೆ ಮರು ಪ್ಲಾನನ್ನು ಮಾಡಿ ಈ ಅವೈಜ್ಞಾನಿಕವಾದಂತೆ ಇರುವಂಥ ಎಲ್ಲವನ್ನೂ ಸಹ ಸಮಸ್ಯೆನ ಬಗೆಹರಿಸಬೇಕು. ಬಗೆಹರಿಸಲಿಲ್ಲ ಅಂತ ಅಂದರೆ ನಾವು ಈಗಾಗಲೇ ಮಂಗಳವಾರ ದಿವಸ ಅವರಿಗೆ ಸಂಬಂಧಪಟ್ಟ ಇಲಾಖೆಗೆ ಇಂಜಿನಿಯರ್ಗೆ ಹೇಳಿದ್ದೀವಿ, ಅದು ನಿಲ್ಲಿಸ್ತಾ ಇಲ್ಲ. ಮತ್ತು ಎಲ್ಲ DC ಸಾಹೇಬರಿಗೆ ಮತ್ತು ತಾಲೂಕು ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಸಲ್ಲಿಸಿದ್ದೀವಿ. ಇವು ನಾವು ಮತ್ತೆ ಸೋಮವಾರ ಅವ್ರಿಗೆ ಗಡುವು ಕೊಡ್ತಾ ಇದ್ದೀವಿ. ಅದರೊಳಗೆ ಮತ್ತೆ ಮರು ನಕ್ಷೆ ಮಾಡಿ ಅದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಮಾಡದೆ ಹೋದಂಥ ಸಂದರ್ಭದಲ್ಲಿ ನಾವೆಲ್ಲ ಊರಿನ ಸಂಘ ಸಂಸ್ಥೆಗಳು ನಾವೆಲ್ಲ ಸೇರಿ ಬುಧವಾರದಿಂದ ಮೊದಲು ರಸ್ತೆ ತಡೆ ಮಾಡ್ತೀವಿ. ಅದಕ್ಕೂ ಅವರು ಕೇಳಲಿಲ್ಲ ಅಂತ ಅಂದರೆ ನಾವು ಎಲ್ಲರೂ ಸಹಿತ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಅದಾದಂಥ ಅದಕ್ಕೂ ಸಹ ಅವ್ರು ಬಗ್ತಿಲ್ಲ ಅಂತ ಅಂದರೆ ಎಲ್ಲ ಊರಿನ ಎಲ್ಲ ಪ್ರಮುಖರನ್ನೆಲ್ಲ ಸೇರಿಸ್ಕೊಂಡು ಅವರಾತ ಉಪವಾಸನ ಮಾಡ್ತೇವೆ ಅಂತ ಈ ಮೂಲಕ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ತಾ ಇದ್ದೀವಿ. ದಯಮಾಡಿ ಇದನ್ನು ನೀವು ಮನಗಂಡು ಮರು ಪರಿಶೀಲಿಸಬೇಕು. ಮರು ಪರಿಶೀಲಿಸಿ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮನವಿ ಮಾಡ್ತೇನೆ. ವ್ಯವಸ್ಥಿತವಾಗಿ ಮಾಡೋಕ್ಕಾಗಲಿಲ್ಲ ಸರ್. ಆಮೇಲೆ ನಾವು ಕೇಳ್ತಾ ಇದ್ದೀವಿ, ಇಂಡೋರ್ ಕ್ರೀಡಾಂಗಣ ಮಾಡಿಕೊಡಿ ಅಂತ ನಾವು ಸತತವಾಗಿ ಇಲ್ಲೆಲ್ಲ ಮಾಡ್ತಾ ಇದ್ದೀವಿ ಸರ್. ನಮ್ಮ ಮಕ್ಕಳು ತವ ನಮ್ಮ ತವ ಬೈಕ್ ಇಲ್ಲ, ನಮ್ಮ ತವ ಸೈಕಲ್ ಇಲ್ಲ, ನಮ್ಮ ಮಕ್ಕಳು ಆಟ ಆಡಬೇಕು, ಏನು ಮಾಡಬೇಕು? ನಾವು ಇಲ್ಲಿಂದ ರಿಕ್ಷಾಕ್ಕೆ 100 ರೂಪಾಯಿ ಕೊಟ್ಟು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಆಟ ಆಡಿಸ್ಕೊಂಡು ಅಲ್ಲಿಂದ 100 ರೂಪಾಯಿ ಕೊಟ್ಟು ಅಲ್ಲಿ ಕರ್ಕೊಬರ್ಬೇಕಾ? ನಮಗೆ ಊರು ಮಧ್ಯದಲ್ಲಿ ಆಟ ಆಫೀಸ್ ಸಿಟಿಲಿ ನಮಗೆ ಕ್ರೀಡಾಂಗಣ ಬೇಡವಾ ಸರ್? ಟೇಬಲ್ ಟೆನ್ನಿಸ್ ಆಡೋಕ್ಕೆ, ಬ್ಯಾಡ್ಮಿಂಟನ್ ಆಡೋಕ್ಕೆ ಅವೆಲ್ಲ ಬೇಕಲ್ವ ಸರ್? ಈಗ ಅಲ್ಲಿ ಕಟ್ತಿದ್ದಾರೆ, ಏನು ಹಿಂದೆ ಏನಿತ್ತು ಈ ಮಿಡ್ಲ್ ಸ್ಕೂಲ್ ಗ್ರೌಂಡ್ ಎದುರುಗಡೆ ಕಟ್ತಾ ಇದ್ದಾರಲ್ಲ ಸರ್. ನಾವು ಆಗ್ಲಿಂದಲೇ ಪುಟ್ಟೇಗೌಡರ ಕಾಲದಿಂದಲೇ ಆಗ್ಲಿಂದಲೂ ಸಹ ಇದೆ ಸರ್. ಅದನ್ನು 4 ಅಂತಸ್ತು ಕಟ್ಟಿ ಕೆಳಗಡೆ ಪಾರ್ಕಿಂಗು, ಅದ್ರ ಮೇಲೆ ಏನು ಮಾಡ್ತಾರೆ, ಈಗ ಏನು ಮಾಡ್ತಿದ್ರು ಪ್ಲ್ಯಾನು, ಅದ್ರ ಮೇಲೆ ಇಂಡೋರು ಕ್ರೀಡಾಂಗಣಿಗೆ ಬೇಕಾಗಿರೋದು, ಅದ್ರ ಮೇಲೆ ಒಂದು ಕಲಾಭವನ, ಇಂಡೋರ್ ಕಲಾಭವನ ಮಾಡಿ ಅಂತ ಎಲ್ಲ ಹೇಳಿದ್ದು. ಏನು ಸರ್ ಇದು? ಊರಿಗೆ ಸರ್ವತೋಮುಖ ಬೆಳವಣಿಗೆಗೆ ಏನೇನು ಬೇಕು ಅದನ್ನು ಸಂಬಂಧಪಟ್ಟ ಆಡಳಿತ ಮಾಡ್ತಾ ಇಲ್ಲ ಸರ್. ಅದು
ಅದರಲ್ಲಿದೆ ಸೆಲ್ಲರು ಪ್ಲಸ್ ಭವನ ಇದೆ.
ಸರ್, ಅದು ಆ್ಯಕ್ಚುಲಿ ಸರ್ ನಾವು
ಹಿಂದೆ ಇದ್ದಿದ್ದು
ಕಲಾಭವನ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾರೆ.
ರೋಡ್ ಮುಂದೆ ಗೈಡ್ ಮಾಡಿದ್ವಿ ಸರ್.
ಅದು ಡಿಸೈನ್ ಅಲ್ಲಿ ಇದೆ.
ಡಿಸೈನಲ್ಲಿ ಇದೆ ಸರ್. ಅದು ಏನಾಗುತ್ತೆ?
ಸೆಲ್ಲರ್ ಪಾರ್ಕಿಂಗ್ಗೆ ಪ್ಲಸ್ ನೀವು ಹೇಳ್ದಂಗೆ ಇದು ಕಲಾಭವನ ತರ ಮಾಡ್ತಾರೆ.
ಹಾಂ ಹೌದು, ಇದೆ ಸರ್. ಹೋಗ್ತಾ ಹೋಗ್ತಾ ಏನಾಗುತ್ತೆ ಗೊತ್ತಾ? ಇದು ಅಷ್ಟೇ, ಮುನ್ಸಿಪಾಲ್ಟಿದು ಏನು ಬಿಲ್ಡಿಂಗ್ ಮಾಡಿದ್ದಾರೆ, ಮುಂಚೆ ಇದ್ದಿದ್ದೇ ಬೇರೆ. ಈಗ ಅವ್ರಿಗೆ ದುಡ್ಡು ಕೊಡಕ್ಕಿಲ್ಲ, ಏನು ಮಾಡೋದಿಲ್ಲ, ಈ ಥರ ಹೋಗುತ್ತೆ. ಈಗ ಏನಾಗುತ್ತೆ ಅಂದ್ರೆ ಇದು ಬೇರೆ ಕಡೆ ಹೋಗ್ತಾ ಇದೆ.
RCC plastering ಮಾಡ್ತಾರ.
ನಮಗೆ ಮೇಯ್ನ್ ಆಗಿ ಏನು ಅಂತಂದ್ರೆ ಇದು ರೋಡಿಂದು ಸುಮ್ಮನೆ ಜನರಲ್ ಆಗಿ ಮಾತಾಡೋದು.
ಇಂಜಿನಿಯರ್ಸ್ ಅನ್ನ ಕರೆಸಿ ನಾವು ಅಡ್ವಾನ್ಸ್ ಥಿಂಕಿಂಗ್ ಮಾಡಿ ಪ್ಲಾನ್ ಮಾಡ್ಬೇಕು. ಯಾವುದೇ ಮಾಡಿ ನೀವು ಏನೇ ತರಕಾರಿ ಮಾರ್ಕೆಟ್ ಇರ್ಬೋದು, ಹಣ್ಣಿನ ಅಂಗಡಿ ಇರ್ಬೋದು, ಫುಟ್ಪಾತ್ ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. ಫುಟ್ಪಾತ್ನವ್ರಿಗೆ ಅವ್ರಿಗೆ ಸಹ ಬೇಕು, ಅದರಲ್ಲೇ ಜೀವನ ಮಾಡೋದು. ಅವ್ರಿಗೆ ಒಂದು ವ್ಯವಸ್ಥಿತವಾದ ರೂಪ ಕಲಿಸ್ಕೊಡಿ, ಯಾಕಾಗಲ್ಲ? ಇವತ್ತು ತುಂಬ ಅಪ್ಗ್ರೇಡ್ ಇದೆ, ಮಾಡ್ಬೋದು. ಇವರು ಅದನ್ನು ಬಿಟ್ಬಿಟ್ಟು ಬೇರೆ ಬೇರೆ ತಮ್ಮ ತಮ್ಮ ಹೆಸರು ಹಾಕ್ಸ್ಕೊಳ್ಳೋಕ್ಕೆ, ತಮ್ಮ ತಮ್ಮ ಇದನ್ನ ಮಾಡ್ಕೊಳ್ಳೋಕ್ಕೆ ಅದನ್ನೆಲ್ಲ ಮಾಡಿ ಚನ್ನರಾಯಪಟ್ಟಣ ನಗರ ಸುಂದರನ ಹಾಳು ಮಾಡ್ತಾ ಇದಾರಲ್ಲ ಸರ್, ಹೊಟ್ಟೆ ಉರಿಯುತ್ತೆ ಖಂಡಿತ. ಇದನ್ನ ದಯವಿಟ್ಟು ಮಾಧ್ಯಮದವರು ಇದನ್ನ ಸ್ವಲ್ಪ ಹೈಲೈಟ್ ಮಾಡಿ, ಇನ್ ಫ್ಯೂಚರ್ ಮುಂದಿನ ಬರತಕ್ಕಂಥ ಪೀಳಿಗೆಗಾರ ಅನುಕೂಲ ಆಗಲಿ, ನೆಮ್ಮದಿ ಬರಲಿ. ಇಲ್ಲೆಲ್ಲ ಒಂದು ಅಂಗಡಿಗೆ ಹೋಗ್ಬೇಕಾದ್ರೆ ವೆಹಿಕಲ್ ನಿಲ್ಸಕ್ಕೆ ಜಾಗ ಇಲ್ಲ ಸರ್ ನಮ್ಗಳಿಗೆ, ಜನಗಳಿಗೆ. ಇನ್ನು ಏಜ್ ಆದ್ರಲ್ಲಿ ತಿರ್ಗಾಡಕ್ಕಾಗಲ್ಲ, ಫುಟ್ಪಾತ್ ಇಲ್ಲ, ಏನು ಇದು ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಆಗ್ತದೆ. ಇದನ್ನ ಮಾಧ್ಯಮದವರು ದಯವಿಟ್ಟು ಇದನ್ನ ಸ್ವಲ್ಪ ಇದನ್ನ ವ್ಯಕ್ತಪಡಿಸಿ ಹೈಲೈಟ್ ಮಾಡಬೇಕು ಅಂತ ಕೇಳ್ತಾರೆ.